Hello everyone and welcome back to Knotty Threads. ಇವತ್ತಿನ ವಿಡಿಯೋಲಿ ಇನ್ನೊಂದು ಡಬಲ್ ಕಲರ್ ಡಿಸೈನ್ ಹೇಗೆ ಮಾಡೋದು ಅಂತ ನೋಡೋಣ. ಇದಕ್ಕೆ ನಾನು ಫಸ್ಟಲ್ಲಿ ಪಿಂಕ್ ಕಲರ್ನ ಯೂಸ್ ಮಾಡ್ತಾ ಇದ್ದೀನಿ. ಸೊ ಇಲ್ಲಿ ಆರು ಎಳೆ ದಾರಾನ ನಾನು ತೊಗೊಂಡಿದ್ದೀನಿ. ಜೊತೆಗೆ ಸೇಮ್ ನಾನು ಜನರಲಿ ಏನು ಲೇಸ್ ಯೂಸ್ ಮಾಡ್ತಾ ಇದ್ದೀನಿ ಅದರದ್ದೊಂದು ಪೀಸ್ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಆ್ಯಂಡ್ ಕ್ರೋಶೆ ಹುಕ್ ಬಂದು ನಂಬರ್ ಟೆನ್. ನೀವು ಇದನ್ನು ಜಾಸ್ತಿ ಎಳೆಯಲ್ಲಿ ಕೂಡ ಮಾಡ್ಬೋದು, ಬಟ್ ನಾನಿವತ್ತು ಆರು ಎಳೆ ಆ್ಯಂಡ್ ನೀಡಲ್ ನಂಬರ್ ಟೆನ್ನ ಯೂಸ್ ಮಾಡ್ಕೋತಾ ಇದ್ದೀನಿ. ಸೊ ಈ ಆರು ಎಳೆನ ಸೇರಿಸ್ಕೊಂಡು ಒಂದು ಗಂಟೆನ ಹಾಕೋಬೇಕು. ಇಲ್ಲಿ ನಾನು ಸ್ವಲ್ಪ ಡಿಫ್ರೆಂಟ್ ಶೇಡ್ಸ್ ಆಫ್ ಪಿಂಕನ್ನ ಯೂಸ್ ಮಾಡ್ತಾ ಇದ್ದೀನಿ, ಯಾಕಂದರೆ ಇದೆಲ್ಲ ಒಂದು ತುಂಬ ಸ್ವಲ್ಪ ಸ್ವಲ್ಪ ಕ್ವಾಂಟಿಟಿಯಲ್ಲಿ ಉಳಿದಿರುವಂತಹ ದಾರಗಳು. ಇದನ್ನು ಈ ಸ್ಯಾಂಪಲಲ್ಲಿ ಹಾಕಿ ಯೂಸ್ ಮಾಡೋಣ ಅಂತ ಈ ರೀತಿ ಥ್ರೆಡ್ಸ್ನ ಎಲ್ಲ ಎತ್ತಿಟ್ಕೊಂಡು ಅದನ್ನೇ ನಾನು ಈ ಥರ್ಟಿ ಡಿಸೈನ್ ಸೀರೀಸ್ಗೆ ಯೂಸ್ ಮಾಡ್ತಾ ಇರೋದು. ನೀವು ಅಷ್ಟೇ ಇದೇ ಮೆಥಡ್ನ ಫಾಲೋ ಮಾಡಿ ನಿಮ್ಮ ಕ್ಯಾಟಲಾಗ್ ಡಿಸೈನ್ಸ್ನ ಹಾಕೋದಕ್ಕೆ ಈ ರೀತಿ ಸ್ವಲ್ಪ ಸ್ವಲ್ಪ ಕ್ವಾಂಟಿಟಿಯಲ್ಲಿ ಉಳಿದಿರುವಂತಹ ಥ್ರೆಡ್ಸ್ನ ಉಪಯೋಗಿಸ್ಬೋದು. ಸೊ ಹಂಗೆ ಮಾಡಿದಾಗ ಜಾಸ್ತಿ ಥ್ರೆಡ್ಡು ವೇಸ್ಟ್ ಆಗಲ್ಲ. ಇವಾಗ ನಾಟ್ ಮಾಡಿರೋದಾಗಿದೆ. ನಾಟನ್ನು ರಾಂಗ್ ಸೈಡ್ ಆಫ್ the ಲೇಸ್ಗೆ fix ಮಾಡಬೇಕು. ಈ ರೀತಿ ಒಂದು ಲೂಪ್ನ ಎಳ್ಕೊಂಡು ಒಂದು ಚೈನ್ ಮಾಡಿದ್ರೆ ಗಂಟು ಫಿಕ್ಸ್ ಆಗುತ್ತೆ. ಅದಾದಮೇಲೆ ಎರಡು ಚೈನು. ಸೊ ಈ ಎರಡು ಚೈನ್ ಪಕ್ಕದಲ್ಲೇನೆ ಡಬಲ್ ಕ್ರೋಶೆ ಆರ್ ಕಂಬನ ಹಾಕಬೇಕು. ಸೊ ಇದು ಒಂದು, ಮತ್ತೆ ಅದ್ರ ಪಕ್ಕದಲ್ಲೇನೆ ಇನ್ನೊಂದು ಕಂಬ, ಮತ್ತೆ ಅದ್ರ ಪಕ್ಕದಲ್ಲಿ ಇನ್ನೊಂದು ಕಂಬ. ಸೊ ಇದೆಲ್ಲ ಸ್ಟಿಚಸ್ಸು ಒಂದೇ ಲೈನಲ್ಲಿ ಒಂದೇ ಲೆವೆಲಲ್ಲಿ ಹಾಕೋಬೇಕು. ಸೊ ಇವಾಗ ಟೋಟಲ್ ಆಗಿ ನಾಲ್ಕು ಕಂಬ ಲೆಕ್ಕ, ಅಂದರೆ ಸ್ಟಾರ್ಟಿಂಗಲ್ಲಿ ನಾವು ಎರಡು ಚೈನ್ ಏನು ಹಾಕಿರ್ತೀವಿ ಅದು ಕೂಡ ಒಂದು ಕಂಬ ಲೆಕ್ಕ. ಸೊ ಟೋಟಲ್ ಆಗಿ ಫೋರ್ ಸ್ಟಿಚಸ್ ಹಾಕಿದ್ದೀನಿ. ಅದಾದಮೇಲೆ ಮೂರು ಚೈನ್ ಹಾಕ್ಕೊಂಡು ಮತ್ತೆ ನಾಲ್ಕು ಕಂಬನ ಹಾಕೋತಾ ಇದ್ದೀನಿ. ಸೊ ಇದಕ್ಕೆ ಚೈನ್ ಬೇಸ್ ಆ ಥರ ಏನು ಹಾಕೋಷ್ಟಿಲ್ಲ, ಇದು ಸ್ವಲ್ಪ ಡಿಫ್ರೆಂಟ್ ಆಗಿದೆ ಡಿಸೈನ್. ಆ್ಯಂಡ್ ಇದು ಕೂಡ ಅಷ್ಟೇ, ಯಾರೋ ಒಬ್ರು ಸಬ್ಸ್ಕ್ರೈಬರ್ ಫೋಟೋ ಕಳಿಸ್ಬಿಟ್ಟು ರಿಕ್ವೆಸ್ಟ್ ಮಾಡಿದ್ರು ಈ ಡಿಸೈನ್ ಹೇಗೆ ಹಾಕ್ತಾರೆ ಅಂತ ಶೇರ್ ಮಾಡಿ ಅಂತ ಹೇಳ್ಬಿಟ್ಟು. ಸೊ ನಿಮಗೂ ಆ ರೀತಿ ರಿಕ್ವೆಸ್ಟ್ ಏನಾದರೂ ಇದ್ದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರುವಂತಹ ವಾಟ್ಸ್ಆ್ಯಪ್ ನಂಬರ್ಗೆ ರೆಫರೆನ್ಸ್ ಫೋಟೋನ ಸೆಂಡ್ ಮಾಡಿ. ಸೊ ಇಲ್ಲಿ ಮೂರು ಚೈನ್ ಹಾಕ್ಕೊಂಡು ನಾಲ್ಕು ಕಂಬನ ಹಾಕೊಂಡಿದ್ದು ಆಗಿದೆ ನೋಡಿ. ಇವಾಗ ಈ ರೀತಿ ಕಾಣಿಸ್ತಾ ಇದೆ. ಈಗ ಮತ್ತೆ ಚೈನ್ ಹಾಕೋಣ. ಮೂರು, ನಾಲ್ಕು, ಐದು, ಆರು, ಏಳು. ಸೊ ಸೆವೆನ್ ಚೈನ್ಸ್ನ ಹಾಕ್ಬಿಟ್ಟು ಈ ಕಡೆ ಲೆಫ್ಟ್ ಸೈಡಲ್ಲಿರುವಂತಹ ಕಂಬಕ್ಕೆ ಒಂದು ಸಿಂಗಲ್ ಕ್ರೋಶೆ ಮಾಡಿಕೊಂಡು ಆ ಚೈನ್ ಲೂಪ್ನ ಫಿಕ್ಸ್ ಮಾಡ್ಕೋಬೇಕು ಈ ರೀತಿ. ಸೊ ನೀಟಾಗಿ ಆ ಕಂಬಕ್ಕೇನೆ ಹಾಕಿದ್ರೆ ಅದು ಸಿಂಗಲ್ ಕ್ರೋಶೆ ಟೈಟಾಗಿ ಕೂತ್ಕೊಳ್ಳುತ್ತೆ. ಸೊ ಈ ರೀತಿ ಸಿಂಗಲ್ ಕ್ರೋಶೆನ ಹಾಕ್ಕೊಂಡು ಲೂಪ್ನ ಫಿಕ್ಸ್ ಮಾಡ್ಕೊಳ್ಳಿ. ಅದಾದಮೇಲೆ ತ್ರೀ ಚೈನ್ಸ್, ಮತ್ತೆ ಈ ಕಡೆ ಲಾಸ್ಟ್ ಕಂಬಕ್ಕೆ ಒಂದು ಸಿಂಗಲ್ ಕ್ರೋಶೆ. ಅದಾದಮೇಲೆ ಬಟ್ಟೆನ ಟರ್ನ್ ಮಾಡ್ಕೊಳ್ಳಿ.
ಸೊ ಇವಾಗಷ್ಟೇ ಮೂರು ಚೈನ್ ಹಾಕಿದೀವಲ್ವಾ, ಅದು ಒಂದು ಟ್ರಿಪಲ್ ಕ್ರೋಶೆ ಲೆಕ್ಕ. ಅದಾದಮೇಲೆ ಈ ಸೆವೆನ್ ಚೈನ್ ಗ್ಯಾಪ್ಗೆ ಟ್ರಿಪಲ್ ಕ್ರೋಶೆಗಳನ್ನು ಹಾಕ್ಕೊಂಡು ಹೋಗಬೇಕು. ಟ್ರಿಪಲ್ ಕ್ರೋಶೆ ಅಂದರೆ ಅದೇ ಎರಡು ಸರ್ತಿ ಸೂಜಿ ಮೇಲೆ ದಾರಾನ ಸುತ್ತಕೊಂಡು ಒಳಗಡೆ ಹೋಗಿ ಲೂಪ್ನ ಎಳ್ಕೊಂಡು ಬಂದಾಗ ಮೂರು ಲೂಪ್ ಇರುತ್ತೆ. ಸೊ ಪ್ರತಿ ಸತಿ ಎರಡೆರಡು ಲೂಪಲ್ಲಿ ತ್ರೀ ಟೈಮ್ಸ್ ಪಾಸ್ ಮಾಡಬೇಕು. ಸೊ ಇದೇ ರೀತಿ ಇದು ಎರಡನೇ ಟ್ರಿಪಲ್ ಕ್ರೋಶೆ ಆಯಿತು. ಇದು ಮೂರನೇದು ಹಾಕ್ತಾ ಇದ್ದೀನಿ. ಇದು ಮೂರು, ನಾಲ್ಕು, ಐದು. ನೋಡಿ ಐದು ಅಂದರೆ ಸ್ಟಾರ್ಟಿಂಗಲ್ಲಿ ಸೇರಿಸಿದ್ದು, ಸ್ಟಾರ್ಟಿಂಗಲ್ಲಿ ಮೂರು ಚೈನ್ ಏನು ಹಾಕಿದೀವಲ್ವ ಅದನ್ನು ಸೇರಿಸ್ಕೊಂಡು ಆರಾಗಿದೆ. ಆರಾದ್ಮೇಲೆ ಮೂರು ಚೈನ್ ಹಾಕೊಂಡು ತಿರ್ಗಾ ಈ ಕಡೆಗೆ ಕಂಟಿನ್ಯೂ ಮಾಡಬೇಕು. ಅಂದರೆ ಸೇಮ್ ಲೂಪಲ್ಲೇನೆ ಸೇಮ್ ಲೂಪಲ್ಲಿ ಮತ್ತೆ ಟ್ರಿಪಲ್ ಕ್ರೋಶೆಗಳನ್ನು ಹಾಕ್ತಾ ಇದ್ದೀನಿ. ಸೊ ಸೆಂಟ್ರಲ್ಲಿ ಮೂರು ಚೈನ್ ಹಾಕ್ಕೊಂಡಿದ್ದೀನಿ. ಸೊ ಇದು ಟೂ ಸ್ಟೆಪ್ಸಲ್ಲಿ ಮುಗಿಯೋ ಅಂತಹ ಡಿಸೈನು. ಸೊ ಇದು ಬಂದು ಮೂರನೇ ಟ್ರಿಪಲ್ ಕ್ರೋಶೆ, ಇದು ನಾಲ್ಕು. ಟ್ರಿಪಲ್ ಕ್ರೋಶೆ ಹಾಕಿದಾಗ ಸ್ವಲ್ಪ ಆರ್ಚ್ದು ಸೈಜ್ ದೊಡ್ಡದಾಗಿ ಬರುತ್ತೆ, ಅದಕ್ಕಾಗಿ ಟ್ರಿಪಲ್ ಕ್ರೋಶೆನ ಯೂಸ್ ಮಾಡ್ತಾ ಇರೋದು. ಆ್ಯಂಡ್ ರೆಫರೆನ್ಸ್ ಫೋಟೋ ಅಲ್ಲಿ ಕೊಟ್ಟಿರೋಂತಹ ಡಿಸೈನಲ್ಲಿ ಕೂಡ ಟ್ರಿಪಲ್ ಕ್ರೋಶೆನೇ ಯೂಸ್ ಮಾಡಿದ್ರು. ಬಟ್ ನೀವು ಇದೇ ಡಿಸೈನ್ನ ಸಿಂಗಲ್ ಡಬಲ್ ಕ್ರೋಶೆ ಕೂಡ ಹಾಕ್ಬಿಟ್ಟು ಟ್ರೈ ಮಾಡ್ಬೋದು. ಸ್ವಲ್ಪ ಆರ್ಚ್ ಸೈಜ್ ಚಿಕ್ಕದಾಗಿ ಬರುತ್ತೆ ಅಷ್ಟೇ. ಸೊ ಇವಾಗ ಇಲ್ಲಿ ಆರು ಹಾಕಿದ್ದಾಗಿದೆ. ಆರು ಟ್ರಿಪಲ್ ಕ್ರೋಶೆ ಹಾಕಿದ್ದಾದ್ಮೇಲೆ ಅದು ಎಲ್ಲಿಗೆ ರೀಚ್ ಆಗತ್ತೋ ನೋಡಿಕೊಂಡು ನೀಟಾಗಿ ಅದೇ ಪಾಯಿಂಟಿಂದ ಮತ್ತೆ ನಾಲ್ಕು ಕಂಬಗಳನ್ನು ಹಾಕಬೇಕು ಈ ರೀತಿ. ಇಲ್ಲಿ ನಾನು ಚೈನ್ ಏನು ಹಾಕ್ತಾ ಇಲ್ಲ. ಸೊ ಇದು ಫಸ್ಟ್ ಕಂಬ. ಇದೇ ರೀತಿ ಒಂದ್ರ ಪಕ್ಕ ಒಂದು ಇನ್ನು ಮೂರು ಕಂಬ ಹಾಕೋಬೇಕು. ಎರಡು, ಇದು ಮೂರು, ನಾಲ್ಕು. ಸೊ ನಾಲ್ಕು ಕಂಬ ಒಂದ್ರ ಪಕ್ಕ ಒಂದು ಹಾಕೋಬೇಕು. ಇಷ್ಟಾದ್ಮೇಲೆ ಮತ್ತೆ ಮೂರು ಚೈನು. ಈಗ ಸ್ಟಾರ್ಟಿಂಗಿಂದ ಹೇಗೆ ಕಂಟಿನ್ಯೂ ಮಾಡಿದ್ವೋ ಅದೇ ರೀತಿ ಸೀರೆ ಕೊನೆವರೆಗೂ ಕಂಟಿನ್ಯೂ ಮಾಡಬೇಕು. ಮೂರು ಚೈನ್ ಹಾಕ್ಕೊಂಡು ತಿರ್ಗಾ ಅದು ಎಲ್ಲಿಗೆ ರೀಚ್ ಆಗುತ್ತೋ ನೋಡಿಕೊಂಡು ಆ ಪಾಯಿಂಟಿಂದ ನಾಲ್ಕು ಡಬಲ್ ಕ್ರೋಶೆ.
ಸೊ ಈ ಸ್ಟೆಪ್ಪು ಆ್ಯಂಡ್ ಆರ್ಚ್ ಹಾಕ್ತಾ ಇರೋ ಸ್ಟೆಪ್ಪು ಎರಡು ಒಂದೇ ಕಲರಲ್ಲೇ ಬರುತ್ತೆ. ಯಾಕೆಂದರೆ ನಾವು ಇಮಿಡಿಯೇಟ್ ಆಗಿ ತಿರುಗಿಸ್ಕೊಂಡು ಹಾಕ್ತಾ ಇರೋದ್ರಿಂದ ಇದೇ ಕಲರಲ್ಲೇ ಕಂಟಿನ್ಯೂ ಆಗಬೇಕಾಗತ್ತೆ. ನೆಕ್ಸ್ಟ್ ಸ್ಟೆಪ್ಪಲ್ಲಿ ನಾವು ಕಲರ್ನ ಚೇಂಜ್ ಮಾಡ್ಕೋತಾ ಇದ್ದೀವಿ. ಸೊ ನೋಡಿ, ಇಲ್ಲಿ ನಾಲ್ಕು ಡಬಲ್ ಕ್ರೋಶೆ ಹಾಕಿದ್ದಾದ್ಮೇಲೆ ಸೆವೆನ್ ಚೈನ್ಸ್ ಹಾಕೋಬೇಕು. One two three four five six seven seven chains ಹಾಕ್ಕೊಂಡು ಟರ್ನ್ ಮಾಡಿಕೊಂಡು ಈ ಕಡೆಯಿಂದ ಲಾಸ್ಟಲ್ಲಿರುವಂತಹ ಡಬಲ್ ಕ್ರೋಶೆ ಒಳಗಡೆಗೆ ಸಿಂಗಲ್ ಕ್ರೋಶೆ ಮಾಡಿಕೊಂಡು ಈ ಚೈನ್ ಲೂಪ್ನ ಫಿಕ್ಸ್ ಮಾಡ್ಕೋಬೇಕು. ಇದಾದಮೇಲೆ ಮತ್ತೆ ಮೂರು ಚೈನು ಮೂರು ಚೈನ್ ಹಾಕ್ಕೊಂಡು ತಿರ್ಗಾ ಲಾಸ್ಟ್ ಡಬಲ್ ಕ್ರೋಶೆಗೆ ಒಂದು ಸಿಂಗಲ್ ಕ್ರೋಶೆ ಮಾಡಿಕೊಂಡು ಫಿಕ್ಸ್ ಮಾಡ್ಕೋಬೇಕು. ಸೊ ಈ ಮೂರು ಚೈನು ಒಂದು ಟ್ರಿಪಲ್ ಕ್ರೋಶೆ ಲೆಕ್ಕ, ಇದನ್ನ ಬಿಟ್ಟು ಇನ್ನು ಐದು ಟ್ರಿಪಲ್ ಕ್ರೋಶೆನ ಅದೇ ಲೂಪಲ್ಲಿ ಹಾಕೋಬೇಕು. ಸೊ ಇದೇ ರೀತಿ ಸೀರೆದು ಒಂದು ಕೊನೆಯಿಂದ ಇನ್ನೊಂದು ಕೊನೆವರೆಗೂ ಈ ಸ್ಟೆಪ್ನ ಫಿನಿಶ್ ಮಾಡ್ಕೋಬೇಕು. ಡಿಸೈನ್ ನೋಡೋದಕ್ಕೆ ಒಂದು ಸ್ವಲ್ಪ ಕಾಂಪ್ಲಿಕೇಟೆಡ್ ಅನ್ನಿಸ್ಬೋದು, ಬಟ್ ತುಂಬಾನೇ ಈಸಿ ಮಾಡೋಕ್ಕೆ ಹೋದರೆ. ಸೊ ನೀವು ಜಸ್ಟ್ ಕ್ರೋಶೆ ಕಲ್ತಿದ್ರು ಕೂಡ ಆರಾಮಾಗಿ ಈ ಡಿಸೈನ್ನ ಟ್ರೈ ಮಾಡ್ಬೋದು. ಆ್ಯಂಡ್ ತುಂಬ ಯುನೀಕ್ ಆ್ಯಂಡ್ ಡಿಫ್ರೆಂಟ್ ಆಗಿ ಕಾಣುವಂತಹ ಡಿಸೈನ್ ಇದು. ಸೊ ಖಂಡಿತ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ಸೊ ಇದು ರಿಪೀಟೇಟಿವ್ ಸ್ಟೆಪ್ ಆಗಿರೋದ್ರಿಂದ ನಾನು ಈ ಪಾರ್ಟ್ನ ಒಂದು ಸ್ವಲ್ಪ ಸ್ಪೀಡ್ ಮಾಡಿದ್ದೀನಿ, ಇಲ್ಲಾಂದರೆ ವಿಡಿಯೋ ತುಂಬಾ ಉದ್ದ ಆಗುತ್ತೆ ಅಂತ. ಸೊ ಇಲ್ಲಿ ಸಿಕ್ಸ್ ಟ್ರಿಪಲ್ ಕ್ರೋಶೇಸ್ ಆದಮೇಲೆ ಮೂರು ಚೈನ್ ಹಾಕ್ಕೊಂಡು ಮತ್ತೆ ಸಿಕ್ಸ್ ಟ್ರಿಪಲ್ ಕ್ರೋಶೇಸ್ನ ಕಂಟಿನ್ಯೂ ಮಾಡಬೇಕಾಗತ್ತೆ. ಅದಾದಮೇಲೆ ಅದು ಎಲ್ಲಿಗೆ ರೀಚ್ ಆಗುತ್ತೋ ನೋಡಿಕೊಂಡು ಮತ್ತೆ ಬೇಸ್ ಲೈನ್ಗೆ ನಾಲ್ಕು ಡಬಲ್ ಕ್ರೋಶೆನ ಹಾಕ್ಕೊಂಡು ಮೂರು ಚೈನ್ ಹಾಕ್ಕೊಂಡು ತಿರ್ಗಾ ನಾಲ್ಕು ಡಬಲ್ ಕ್ರೋಶೆನ ಹಾಕ್ಕೊಂಡು ಕಂಟಿನ್ಯೂ ಮಾಡಬೇಕು. ಸೊ ಸ್ಟಾರ್ಟಿಂಗಲ್ಲಿ ಹೇಗೆ ನಾವು ಹಾಕಿದ್ವಿ ಅದೇ ರಿಪೀಟ್ ಮಾಡೋದು ಬೇಸಿಕಲಿ. ಸೊ ನೋಡಿ, ಈ ರೀತಿ ಕಾಣಿಸುತ್ತೆ ನಮಗೆ. ಸೊ ಒಂದೇ ಸ್ಟೆಪ್ಪಲ್ಲಿ ನಮಗೆ ಬೇಸ್ ಆ್ಯಂಡ್ ಆರ್ಚ್ ಎರಡೂ ರೆಡಿ ಆಗೋಗುತ್ತೆ. ಸೊ ಜಾಸ್ತಿ ಟೈಮ್ ಏನು ತಗೊಳ್ಳಲ್ಲ ಈ ಡಿಸೈನು, ಬಟ್ ನೀವು ಬ್ರೈಡಲ್ ಸ್ಯಾರೀಸ್ಗೂ ಖಂಡಿತ ಟ್ರೈ ಮಾಡ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಯಾಕಂದರೆ ಟೂ ಕಲರ್ಸ್ ಯೂಸ್ ಮಾಡೋದ್ರಿಂದ ರಿಚ್ ಆಗಿ ಕಾಣಿಸುತ್ತೆ. ಸೊ ನೋಡಿ, ಕೊನೆವರೆಗೂ ಹಾಕಿದ್ದಾಗಿದೆ. ಇವಾಗ ಇದನ್ನ ಫಿಕ್ಸ್ ಮಾಡೋದಕ್ಕೆ ನಾನು ಲಾಸ್ಟಲ್ಲಿ ನಾಲ್ಕು ಡಬಲ್ ಕ್ರೋಶೆನ ಹಾಕೋತಾ ಇದ್ದೀನಿ. ಸೊ ಎಂಡಿಂಗಲ್ಲಿ ನಾಲ್ಕು ಡಬಲ್ ಕ್ರೋಶೆ ಹಾಕೋದಕ್ಕೆ ನಿಮಗೆ ಜಾಗ ಸರಿ ಹೋಗ್ತಾ ಇಲ್ಲ ಅಂದರೆ ಎಷ್ಟಾಗುತ್ತೋ ಅಷ್ಟು ಹಾಕ್ಬಿಟ್ಟು ನೀವು ಅಲ್ಲಿಗೇನೆ ಎಂಡ್ ಮಾಡ್ಬೋದು. ಸೊ ಇಲ್ಲಿ ಲೇಸಲ್ಲಿ ಸ್ವಲ್ಪ ಜಾಗ ಇದೆ ಅಂತ ನಾನು ನಾಲ್ಕು ಡಬಲ್ ಕ್ರೋಶೆನ ಹಾಕ್ಕೊಂಡು ಒಂದೇ ಒಂದು ಚೈನ್ ಸ್ಟಿಚ್ ಹಾಕಿ ದಾರಾನ ಕಟ್ ಮಾಡ್ಕೋತಿದ್ದೀನಿ. ದಾರ ಕಟ್ ಮಾಡಿ ಇವಾಗ ನೆಕ್ಸ್ಟ್ ಕಲರ್ನ ಇದಕ್ಕೆ ಸೇರಿಸ್ಕೊಂಡು ಗಂಟು ಹಾಕ್ಕೊಂಡ್ರೆ ಸೆಕೆಂಡ್ ಕಲರ್ ಆ್ಯಡ್ ಆಗುತ್ತೆ. ಸೊ ಇಲ್ಲಿ ನಾನು ಈ ರೀತಿ ಗೋಲ್ಡ್ ಕಲರ್ ತಗೋತಾ ಇದ್ದೀನಿ. ಸೊ ಇದನ್ನು ಸೇರಿಸ್ಕೊಂಡು ಈ ರೀತಿ ಗಂಟನ್ನು ಹಾಕೋತಿದ್ದೀನಿ. ಎರಡು ಕಲರ್ನ ಸೇರಿಸ್ಕೊಂಡು ಗಂಟು ಹಾಕ್ಕೊಂಡ್ರೆ ಸೆಕೆಂಡ್ ಕಲರ್ ಅಟ್ಯಾಚ್ ಆಗುತ್ತೆ. ಇವಾಗ ಇದು ಬಂದು ಈ ಡಿಸೈನ್ದು ಫೈನಲ್ ಸ್ಟೆಪ್. ಬಟ್ಟೆನ ಟರ್ನ್ ಮಾಡಿಕೊಂಡು ಇದ್ರ ಮೇಲೇನೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಈ ನಾಲ್ಕು ಡಬಲ್ ಕ್ರೋಶೆ ಇರುತ್ತಲ್ವಾ, ಸೊ ಅದ್ರ ಮೇಲೆ ಒಂದೊಂದು ಸಿಂಗಲ್ ಕ್ರೋಶೆನ ಹಾಕೊಂಡು ಹೋಗ್ಬೇಕು. ನೀವು ಬೇಕಾದ್ರೆ ಒಂದು ಸ್ಕಿಪ್ ಮಾಡಿ ಒಂದು ಕೂಡ ಹಾಕ್ಬೋದು. ಸೊ ಪ್ರತಿ ಒಂದರಲ್ಲಿ ಬೇಕಾದರೂ ಒಂದೊಂದು ಸಿಂಗಲ್ ಕ್ರೋಶೆನ ಹಾಕ್ಬೋದು.
ಸೊ ಇಲ್ಲಿ ನಾನು ಮೂರನೇ ಸಿಂಗಲ್ ಕ್ರೋಶೆನ ಹಾಕ್ತಾ ಇದ್ದೀನಿ. ಅದಾದಮೇಲೆ ನಾಲ್ಕನೇ ಸಿಂಗಲ್ ಕ್ರೋಶೆ, ನಾಲ್ಕನೇ ಸಿಂಗಲ್ ಕ್ರೋಶೆ ಬಂದು ಡೈರೆಕ್ಟಾಗಿ ನಾನು ಆರ್ಚ್ಗೆ ಹಾಕ್ತಾ ಇದ್ದೀನಿ. ನೋಡಿ, ಫಸ್ಟ್ ಟ್ರಿಪಲ್ ಕ್ರೋಶೆ ಇದೆಯಲ್ವಾ, ಅದ್ರೊಳಗಡೆ ಹಾಕಿರೋದು. ಅದಾದಮೇಲೆ ನಾಲ್ಕು ಚೈನ್ ಹಾಕ್ಕೊಂಡು ಆ ಸಿಂಗಲ್ ಕ್ರೋಶೆಗೆನೆ ಮತ್ತೊಂದು ಸಿಂಗಲ್ ಕ್ರೋಶೆನ ಮಾಡಿಕೊಂಡಾಗ ಇದು ಒಂದು ಪೀಕೋ ಸ್ಟಿಚ್ ಥರ ಫಾರ್ಮ್ ಆಗುತ್ತೆ. ಈ ಪೀಕೋ ಸ್ಟಿಚ್ ಪಕ್ಕದಲ್ಲಿ ಮತ್ತೆ ನೆಕ್ಸ್ಟ್ ಟ್ರಿಪಲ್ ಕ್ರೋಶೆ ಇರುತ್ತಲ್ವ, ಅದ್ರೊಳಗಡೆಗೆ ಒಂದು ಸಿಂಗಲ್ ಕ್ರೋಶೆ ಮಾಡಬೇಕು. ಅದಾದಮೇಲೆ ಅದ್ರ ಪಕ್ಕದಲ್ಲಿ ಇನ್ನೊಂದು ಸಿಂಗಲ್ ಕ್ರೋಶೆ ಮಾಡಬೇಕು. ನೆಕ್ಸ್ಟ್ ಮತ್ತೆ ಫೋರ್ ಚೈನ್ಸ್, ಇವಾಗಷ್ಟೇ ಹಾಕಿರುವಂತಹ ಸಿಂಗಲ್ ಕ್ರೋಶೆ ಒಳಗಡೆಗೆ ಒಂದು ಸಿಂಗಲ್ ಕ್ರೋಶೆ, ಮತ್ತೆ ಅದ್ರ ಪಕ್ಕದಲ್ಲಿ ಒಂದು ಸಿಂಗಲ್ ಕ್ರೋಶೆ, ಅದ್ರ ಪಕ್ಕದಲ್ಲಿ ಇನ್ನೊಂದು single crochet, next four chains, single crochet ಒಳಗಡೆಗೆ ಇನ್ನೊಂದು ಸಿಂಗಲ್ ಕ್ರೋಶೆ. ಸೊ ಇಲ್ಲಿ ಆರು ಟ್ರಿಪಲ್ ಕ್ರೋಶೆ ಹಾಕಿರ್ತೀವಲ್ವಾ, ಅದಕ್ಕೆ ಮೂರು ಪೀಕೋ ಸ್ಟಿಚಸ್ ಹಾಕಿದ್ದೀನಿ ಈ ರೀತಿ. ನೆಕ್ಸ್ಟ್ ಬಂದು ಸಿಂಗಲ್ ಕ್ರೋಶೆ ಆ ತ್ರೀ ಚೈನ್ ಗ್ಯಾಪಲ್ಲಿ ಮಾಡಬೇಕು. ಒಂದು ಸಿಂಗಲ್ ಕ್ರೋಶೆ ಹಾಕಿದ್ದೀನಿ ಆ ತ್ರೀ ಚೈನ್ ಗ್ಯಾಪಲ್ಲಿ. ಸೊ ನೋಡಿ, ರೈಟ್ ಸೈಡಲ್ಲಿ ತುಂಬಾ ಪ್ರಿಟಿಯಾಗಿ ಕಾಣಿಸುತ್ತೆ. ಸಿಂಗಲ್ ಕ್ರೋಶೆ ಹಾಕಿದ್ದಾದ್ಮೇಲೆ ಡಬಲ್ ಸಾರಿ ಹಾಫ್ ಡಬಲ್ ಕ್ರೋಶೆನ ಹಾಕೋಬೇಕು. ಒಂದು ಹಾಫ್ ಡಬಲ್ ಕ್ರೋಶೆ, ಒಂದು ಹಾಫ್ ಡಬಲ್ ಕ್ರೋಶೆ ಹಾಕಿದಾದ್ಮೇಲೆ ಒಂದು ಡಬಲ್ ಕ್ರೋಶೆ, ಡಬಲ್ ಕ್ರೋಶೆ ಹಾಕ್ಕೊಂಡು ತಿರ್ಗಾ ಒಂದು ಎರಡು ಮೂರು ನಾಲ್ಕು ಚೈನ್ ಹಾಕ್ಕೊಂಡು ಆ ಡಬಲ್ ಕ್ರೋಶೆಗೆನೆ ಒಂದು ಸಿಂಗಲ್ ಕ್ರೋಶೆ ಮಾಡಬೇಕು ಈ ರೀತಿ. ಸೊ ಇದು ಒಂದು ಪೀಕೋ ಸ್ಟಿಚ್ ಆಗತ್ತೆ. ಮತ್ತೆ ಇನ್ನೊಂದು ಡಬಲ್ ಕ್ರೋಶೆ ಹಾಕೊಳ್ಳಿ ಅದೇ ಜಾಗದಲ್ಲಿ. ಅದಾದಮೇಲೆ ಒಂದು ಹಾಫ್ ಡಬಲ್ ಕ್ರೋಶೆ, ಮತ್ತೆ ಅದೇ ಸ್ಪೇಸಲ್ಲಿ ಇನ್ನೊಂದು ಸಿಂಗಲ್ ಕ್ರೋಶೆ. ಸೊ ಇದು ಸೆಂಟ್ರಲ್ಲಿ ಒಂದು ಸ್ಮಾಲ್ ಆರ್ಚ್ ಥರ ಫಾರ್ಮ್ ಆಗುತ್ತೆ. ನಿಮಗೆ ಬೇಕು ಅಂದರೆ ಸೆಂಟ್ರಲ್ಲಿ ಒಂದು ಬೀಡ್ ಕೂಡ ಹಾಕ್ಕೋಬೋದು. ಮತ್ತೆ ಒಂದು ಸಿಂಗಲ್ ಕ್ರೋಶೆನ ಹಾಕ್ತಾ ಇದ್ದೀನಿ. ಅದಾದಮೇಲೆ ಮತ್ತೆ ನಾಲ್ಕು ಚೈನು, ಆ ಸಿಂಗಲ್ ಕ್ರೋಶೆ ಒಳಗಡೆಗೆ ಒಂದು ಸಿಂಗಲ್ ಕ್ರೋಶೆ. ಸೊ ಈ ಕಡೆ ಕೂಡ ನಾವು ಮೂರು ಪೀಕೋನ ಮಾಡಿಬಿಟ್ಟು ಡಿಸೈನ್ನ ಎಂಡ್ ಮಾಡಬೇಕು. ಮತ್ತೆ ಅದ್ರ ಪಕ್ಕದಲ್ಲಿ ಒಂದು ಸಿಂಗಲ್ ಕ್ರೋಶೆ, ಅದ್ರ ಪಕ್ಕದಲ್ಲಿ ಇನ್ನೊಂದು ಸಿಂಗಲ್ ಕ್ರೋಶೆನ ಹಾಕ್ಕೊಂಡು ನಾಲ್ಕು ಚೈನ್ ಹಾಕ್ತಿದ್ದೀನಿ. ಒನ್ ಟೂ ತ್ರೀ ಫೋರ್, ನಾಲ್ಕು ಚೈನ್ ಹಾಕ್ಕೊಂಡು ಸಿಂಗಲ್ ಕ್ರೋಶೆ ಒಳಗಡೆಗೆ ಸಿಂಗಲ್ ಕ್ರೋಶೆ. ಇದು ಎರಡನೇ ಪೀಕೋ ಆಯಿತು. ಇನ್ನೊಂದು ಪೀಕೋ ಹಾಕಿದ್ರೆ ಕಂಪ್ಲೀಟ್ ಆರ್ಚ್ ಮುಗಿಯತ್ತೆ. ಸೊ ಅದ್ರ ಪಕ್ಕದಲ್ಲಿ ಒಂದು ಸಿಂಗಲ್ ಕ್ರೋಶೆ, ಅದ್ರ ಪಕ್ಕದಲ್ಲಿ ಸೊ ಅದು ಚೈನ್ ಇರುತ್ತಲ್ವ, ಅಲ್ಲಿಗೆನೆ ಒಂದು ಸಿಂಗಲ್ ಕ್ರೋಶೆ ಹಾಕಿದ್ರು ಆಯಿತು. ನಾವು ಸ್ಟಾರ್ಟಿಂಗಲ್ಲಿ ಮೂರು ಚೈನ್ ಹಾಕಿದ್ವಲ್ಲ ಅಲ್ಲಿಗೊಂದು, ಅದಾದಮೇಲೆ ನೋಡಿ ಮತ್ತೆ ಪೀಕೋಗೆ ನಾಲ್ಕು ಚೈನ್ ಹಾಕ್ಕೊಂಡು ಸಿಂಗಲ್ ಕ್ರೋಶೆಗೆ ಒಂದು ಸಿಂಗಲ್ ಕ್ರೋಶೆ ಮಾಡಿಕೊಂಡ್ರೆ ಈ ಪಕ್ಕ ಮೂರು ಪೀಕೋ ಸ್ಟಿಚಸ್ ರೆಡಿ ಆಯಿತು. ಸೊ ಇವಾಗ ಈ ನಾಲ್ಕು ಕಂಬಕ್ಕೆ ನೀವು ಬೇಕು ಅಂದರೆ ನಾಲ್ಕು ಸಿಂಗಲ್ ಕ್ರೋಶೆ ಕೂಡ ಹಾಕ್ಬೋದು, ಇಲ್ಲ ಸೆಂಟರ್ಗೆ ಎರಡು ಮಾತ್ರನೇ ಹಾಕ್ಬೋದು, ನಿಮ್ಮ ಅನುಕೂಲಕ್ಕೆ ನೋಡ್ಕೊಳ್ಳಿ. ನೀವು ಸೆಂಟ್ರಲ್ಲಿ ಮಾತ್ರನೇ ಎರಡು ಹಾಕೋದಾದರೆ ಸ್ವಲ್ಪ ಟೈಮ್ ಸೇವ್ ಆಗುತ್ತೆ. ಇಲ್ಲಿ ನಾನು ನಾಲ್ಕಕ್ಕೂ ಹಾಕಿದ್ದೀನಿ. ಸೊ ಅದೇ ರೀತಿ ಮತ್ತೆ ನೆಕ್ಸ್ಟ್ ಏನು ಕಂಟಿನ್ಯೂ ಮಾಡಬೇಕು. ನೋಡಿ ಈ ರೀತಿ ಕಾಣಿಸುತ್ತೆ ಆರ್ಚು. ಕಾಂಟ್ರಾಸ್ಟ್ ಕಲರಲ್ಲಿ ಫೈನಲ್ ಸ್ಟೆಪ್ ಹಾಕಿರೋದ್ರಿಂದ ತುಂಬಾನೇ ರಿಚ್ ಆಗಿ ಕಾಣಿಸ್ತಾ ಇದೆ. ಆ್ಯಂಡ್ ಸೆಂಟ್ರಲ್ಲಿ ಅದು ಸ್ವಲ್ಪ ಡಿಫ್ರೆಂಟ್ ಆಗೇ ಕಾಣ್ತಾ ಇದೆ. ನಾವು ಜಸ್ಟ್ ಒಂದೇ ಒಂದು ಪೀಕೋ ಹಾಕಿದ್ರೆ ಅದು ಬೇರೆ ಥರನೇ ಕಾಣ್ತಿತ್ತು, ಬಟ್ ಫೋಟೋ ಅಲ್ಲಿ ಹೇಗಿತ್ತು ನಾನು ಅದನ್ನೇ ರೆಪ್ಲಿಕೇಟ್ ಮಾಡೋದಕ್ಕೆ ಟ್ರೈ ಮಾಡಿದ್ದೀನಿ. ಸೊ ಮತ್ತೆ ಸೆಕೆಂಡ್ ಆರ್ಚ್ಗೆ ಕೂಡ ಇದೇ ರೀತಿ ನೀವು ಕಂಟಿನ್ಯೂ ಮಾಡಿಕೊಂಡು ಡಿಸೈನ್ನ ಫಿನಿಶ್ ಮಾಡಬೇಕು. ಸೊ ಕೊನೆ ರೀಚ್ ಆದಮೇಲೆ ನಾನು ಗಂಟು ಹಾಕ್ಕೊಂಡಿದ್ದೀನಿ. ಎಕ್ಸ್ಟ್ರಾ ಥ್ರೆಡ್ನ ಕಟ್ ಮಾಡಿಕೊಂಡು ಗ್ಲೂ ಹಾಕಿ ಅದನ್ನು ಫಿಕ್ಸ್ ಮಾಡ್ಕೋತಾ ಇದ್ದೀನಿ. ಸೊ ಡಬಲ್ ಕಲರ್ ಸ್ಯಾರೀಸ್ಗೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಈ ಡಿಸೈನ್. ಸೊ ಖಂಡಿತ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಾಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಒತ್ತೋದನ್ನ ಮರಿಬೇಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಒಂದಿಗೆ ಶೇರ್ ಮಾಡಿ. ನಿಮ್ಗೇನಾದರೂ ರಿಕ್ವೆಸ್ಟ್ ಇದ್ದರೆ ಆರ್ ಕ್ರೋಶೆ ಕಲಿಯೋ ಆಸಕ್ತಿ ಇದ್ದರೆ ವಾಟ್ಸ್ಆ್ಯಪ್ ನಂಬರ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮೆನ್ಷನ್ ಆಗಿದೆ, ಕಾಂಟ್ಯಾಕ್ಟ್ ಮಾಡಿ. ನಾನು ಏನೇನು ಕೋರ್ಸಸ್ ಅವೈಲೇಬಲ್ ಇದೆ ಅಂತ ನಾನೆಲ್ಲ ಮಾಹಿತಿನೂ ನಿಮ್ಮೊಂದಿಗೆ ಶೇರ್ ಮಾಡ್ತೀನಿ. ಸೊ ಈ ವಿಡಿಯೋ ಅಲ್ಲಿಷ್ಟೇ. ನೀವು ಈಗಾಗಲೇ ಹತ್ತು ಡಿಸೈನ್ನ ನಾನು ಪೋಸ್ಟ್ ಮಾಡಿದ್ದೀನಿ. ಆ ಡಿಸೈನ್ಸ್ನ ನೋಡಿಲ್ಲ ಅಂದರೆ ಚಾನಲ್ ಪೇಜ್ಗೆ ಹೋಗಿ ವಿಡಿಯೋಸ್ ಅಂತ ಕ್ಲಿಕ್ ಮಾಡಿದ್ರೆ ಎಲ್ಲ ವಿಡಿಯೋಸು ನಿಮಗೆ ಕಾಣಿಸುತ್ತೆ. ಸೊ ಎಲ್ಲ ಯುನೀಕ್ ಡಿಸೈನ್ಸ್ನ ನಾನು ಶೇರ್ ಮಾಡಿದ್ದೀನಿ. ವಿಡಿಯೋಸ್ ನೋಡಿ ಹೇಗೆ ಅನ್ನಿಸ್ತು ಅಂತ ಪ್ರತಿಯೊಂದು ಡಿಸೈನ್ಗೂ ಕಾಮೆಂಟ್ ಹಾಕಿ. ಈ ವಿಡಿಯೋ ಅಲ್ಲಿಷ್ಟೇ. ನಾನು ಮತ್ತೆ ಬೇಗ ಸಿಗ್ತೀನಿ. Until then, take care, bye.